ಸೋಮವಾರ ಯಾವುದೇ ಕಾರಣಕ್ಕೂ ಬರಲ್ಲ ಫುಡ್ ಹಂಟಿಂಗಿಗೆ. ಯಾಕಂದರೆ ಸೋಮವಾರ ಬಂದು ನಾವು ಹಸ್ಕೊಂಡು ಹೋಗಂಗೆ ಆಗ್ತೈತೆ, ಯಾಕಂತ ಗೊತ್ತಾಗ್ತಾ ಇಲ್ಲ. 10 ಗಂಟೆ ತನಕ ಸಿಗೋದಾದ್ರೆ ನಮ್ಗೆ ಅಲ್ಲೇ ಸುತ್ತಮುತ್ತ ನಮ್ಮ ಏರಿಯಾಗಳಲ್ಲೇ ಸಿಗುತ್ತೆ. ಸಿಟಿ ಒಳಗಡೆ ಸಿಗ್ಬೇಕಲ್ಲ ಪ್ರೀತು. ಸಿಟಿ ಒಳಗಡೆ ಸಿಗದೆ ಇದ್ರೆ ಹೆಂಗೆ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೆ ಫುಡ್ ಹಂಟಿಂಗು ಹೊರಟಿದ್ದೀನಿ, ಬನ್ನಿ ಹೋಗೋಣ. ಇವಾಗ ಮತ್ತೆ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ ಪ್ರೀತು? ಫುಡ್ ಹಂಟಿಂಗ್ಗೆ ಕುವೆಂಪು ನಗರ, ಇನ್ನೊಂದು ಅಂತ ನಗರ, ಕುವೆಂಪು ನಗರ ಅಕ್ಕಪಕ್ಕದಲ್ಲೇ ಇರೋದು ಬಿಡು. ಶಾರದಾದೇವಿ ನಗರ, TK layout. ನೋಡೋಣ ಇನ್ನು ಎಷ್ಟು ಏರಿಯಾಗಳು ಸಿಗುತ್ತೆ ನೋಡೋಣ ಬಾ. ಮೈಸೂರಲ್ಲಿ ಫುಡ್ ಹಂಟಿಂಗ್ ಸ್ಟಾರ್ಟ್. ನಾವೀಗ ಕುವೆಂಪು ನಗರ, ಶಾರದಾದೇವಿ ನಗರ ಹಾಗೆ ಗಣೇಶ್ ಭಂಡಾರ ಈ ಕಡೆ ಬಂದಿದ್ದೀವಿ. ಇಲ್ಲಿ ಏನು ಫುಡ್ ಸಿಕ್ಕಿಲ್ಲ ನಮಗೆ. ಇಲ್ಲಿ 4 ಸರ್ಕಲ್ ಬರುತ್ತೆ. ಗಣೇಶ್ ಭಂಡಾರ ಅಂದ್ರೆ ಇದೇನೆ. ಈ ಸರ್ಕಲಲ್ಲಿ ಯಾವ ಅಂಗಡಿಗಳು ಬಾಗಿಲು ತೆಗ್ದಿಲ್ಲ, ATM ಒಂದು ಬಿಟ್ಟು. ನೆಕ್ಸ್ಟು ಸರ್ಕಲ್ಗೆ ಹೋಗ್ತಾ ಇದೀವಿ, ಮುಂದ್ಗಡೆ ಸರ್ಕಲ್ ನೋಡೋಣ, ಅಲ್ಲಿ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ. ಡೇ ಟೈಮಲ್ಲಿ ಸಖತ್ ಬಿಸಿ ಏರಿಯಾ ಇದು. ಈಗ ಫುಲ್ಲು ಏನೂ ಇಲ್ಲ, ಖಾಲಿ ಖಾಲಿ. ಬಡಾವಣೆ ಎಂಥದ್ದು ಇಲ್ಲ ಫುಡ್ ಇಲ್ಲಿ ನೋಡಿ.
ಯಪ್ಪ, ಖಾಲಿ ಖಾಲಿ ನೋಡು.
ಏನೂ ಇಲ್ಲ.
ಎಲ್ಲಿ ಹೋಗೋದು ಮತ್ತೆ?
ಈ ಸರ್ಕಲಲ್ಲೂ ಏನೂ ಇಲ್ಲ, ವಾಪಸ್ ಹೋಗ್ತಾ ಇದೀವಿ. ಆಯ್ತಾ? ಇಷ್ಟೊತ್ತಿಗೆನೆ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಕಷ್ಟ.
ಈಗ 11:48.
11:48. 11:48 ಕರೆಕ್ಟಾಗಿ ಇಲ್ಲಿದ್ದೀವಿ. ಬೇಗನೆ ಬಂದಿದ್ದೀವಿ, ಹಂಗೋಲಿಸ್ಕೊಂಡ್ರೆ 1 ಅವರ್ ಮುಂಚೆನೆ ಬಂದಿರೋದು. ಏನು ಸಿಗ್ಲಿಲ್ಲ. ಇಲ್ಲೂ ಅಷ್ಟು ಏನೂ ಇಲ್ಲ, ಎಲ್ಲ ಫುಲ್ ಖಾಲಿ ಖಾಲಿ. ಎಂಥದ್ದು ಇಲ್ಲ ಇಲ್ಲಿ. 10 ಗಂಟೆಗೆ ಫುಲ್ ಕ್ಲೋಸು ಅನ್ಕೋತೀನಿ. ನಾವು ಎಂಟೈರ್ ಮೈಸೂರಲ್ಲಿ ಎಲ್ಲ ಏರಿಯಾಗಳಿಗೂ ಹೋಗ್ಬೇಕು ಅಂತ ಪ್ಲಾನ್ ಮಾಡಿರೋದು. ಈಗ ಒಂದಷ್ಟು ಏರಿಯಾಗಳನ್ನೆಲ್ಲ ತೋರಿಸಿದೀನಿ, ಆದ್ರೆ ಇಲ್ಲಿ ಮಾತ್ರ 11:45ಗೆ ಫುಲ್ಲು ಕ್ಲೋಸ್ ಆಗ್ಬಿಟ್ಟಿದೆ. ಮಧ್ಯ ಮಧ್ಯದಲ್ಲಿ ಬೈಕು ಕಾರ್ಗಳು ಓಡಾಡ್ತೀವಿ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ. ಮಾಡಿಲ್ಲ ನೋಡಿ. ಇಲ್ಲಿ ಮೆಡಿಕಲ್ ಶಾಪ್ ಒಂದು ಓಪನ್ ಆಯ್ತು ಅಷ್ಟೇ, ಲಕ್ಷ್ಮೀ ಮೆಡಿಕಲ್ಸ್ ಈ ಕಡೆ ಮೇನ್ ರೋಡ್. ಇನ್ನೇನು ಫುಡ್ ಸಿಕ್ಕಲ್ಲ ಅನ್ಕೊಂಡಿದೀನಿ, ನೋಡೋಣ ಅಷ್ಟು ದೂರ ಹೋಗಿ. ಇದು ಶಾರದಾದೇವಿ ನಗರ. ಇದು ಇಲ್ಲೇನು ಇಲ್ಲ. ಇಲ್ಲೊಂದು ಹೋಟ್ಲ್ ಇತ್ತಿದು, ಕ್ಲೋಸ್ ಆಗಿದೆ. ಮಹಾರಾಷ್ಟ್ರ ಸ್ವೀಟ್ಸ್ ಆಗ್ಬಿಟ್ಟೈತಿ.
ಶಾರದಾದೇವಿ ನಗರ ಸರ್ಕಲ್ಗೆ ಬಂದ್ವಿ, ಇಲ್ಲೂ ಕೂಡ ಏನೂ ಸಿಗ್ಲಿಲ್ಲ, ಮತ್ತೆ ವಾಪಸ್ ಹೋಗ್ತಾ ಇದ್ವಿ. Return return. ಈ ಸರ್ಕಲ್ ಇದು ತುಂಬಾ ಬ್ಯುಸಿ ಏರಿಯಾ, ಏನು ಇಲ್ಲ ಈಗ ಇಲ್ಲಿ. ವಾಪಸ್ ವಾಪಸ್ ಹೋಗ್ತಾ ಇದೀವಿ. ಇಷ್ಟೊತ್ತಿಗೆ ಕ್ಲೋಸ್ ಆಗ್ಬಿಟ್ಟೈತಲ್ಲ, ಅದೇ ಆಶ್ಚರ್ಯ. ಈ ಕಡೆ ಇನ್ನು 12 ಗಂಟೆ ಕೂಡ ಆಗಿಲ್ಲ. ಮೆಡಿಕಲ್ ಶಾಪ್ಗಳಿದಾವೆ, ATMಗಳಿದಾವೆ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಇನ್ನ ಒಂದೆರಡು ಸರ್ಕಲ್ ಇದಾವೆ ಸ್ಟ್ರೈಟ್ ಹೋದ್ರೆ. ತರಳಬಾಳು ಸರ್ಕಲ್ ಒಂದು, ಆ ಸರ್ಕಲ್ ಅಲ್ಲಿ ಏನಾರು ಸಿಗುತ್ತಾ ಅಂತ ನೋಡ್ಬೇಕು. ಅದ್ ಬಿಟ್ರೆ ನಾವು ಮುಂದೆ ನೆಕ್ಸ್ಟ್ ಜಾಯಿನ್ ಆಗ್ತೀವಿ, ಇನ್ನೊಂದ್ ಸರ್ಕಲ್ ಸಿಗುತ್ತೆ ನೋಡೋಣ, ಅಲ್ಲೇನಾರು ಸಿಗ್ಬೋದು ಅಂತ ಅನ್ಕೊಂಡಿದೀನಿ. ಬನ್ನಿ ಹೋಗೋಣ. ಇಲ್ಲೂ ಏನಿಲ್ಲ, ಸೊಪ್ಪೇನೋ ಇಟ್ಟೋಗ್ಬಿಟ್ಟವ್ರಲ್ಲಿ ನೋಡಲ್ಲಿ ಗಾಡಿ ಮೇಲೆ. ಈ ಸರ್ಕಲ್ ಅಲ್ಲೂ ಏನೂ ಇಲ್ಲ, ಒಂದಷ್ಟು ಜನ ನಿಂತವ್ರೆ ಅಂತ ತೋರ್ಸೋ ಕಡೆ ಅಲ್ಲಿ ತೋರ್ಸಲ್ಲಿ ಅಂತ ಸುಮ್ಮನೆ ತೋರ್ಸ್ಬೇಕಿತ್ತು.
ಏನಿಲ್ಲ ನಡಿ.
ಒಂದಷ್ಟು ಜನ ನಿಂತವ್ರೆ. ನೆಕ್ಸ್ಟ್ ಸರ್ಕಲ್ ನೋಡೋಣ. ಈ ಸರ್ಕಲ್ ಅಲ್ಲೂ ಏನಿಲ್ಲ. ಮೈಸೂರಲ್ಲಿ ಕೆಲವು ಏರಿಯಾಗಳಲ್ಲಿ 10:30ಗೆಲ್ಲ ಫುಲ್ಲು ಖಾಲಿ ಖಾಲಿ ಹೊಡಿತಾ ಇರುತ್ತೆ ಅನ್ಸುತ್ತೆ. ಹಂಗ್ ಕಂಪೇರ್ ಮಾಡ್ಕೊಂಡ್ರೆ NR ಮೊಹಲ್ಲದಲ್ಲಿ 24 ಅವರ್ಸು ಗಾಡಿಗಳು ಓಡಾಡ್ತಾ ಇರ್ತವೆ, ಊಟ ಸಿಗಲ್ಲ. ಬಟ್ ಆದ್ರೂ 11 ಗಂಟೆ ತನಕನಾದ್ರೂ ಸಿಗುತ್ತೆ, 11, 11:30 ತನಕ. ಇಲ್ಲೇನು ಸಿಗಲ್ಲ. ತಿರುಪತಿ ಇಲ್ಲಿ ತಿಂತೀಯನೋ ಪ್ರೀತು?
ಇಲ್ಲೇ ತಿಂದಿ.
ಇಲ್ಲೇನ್ ಸಿಗುತ್ತೋ? ಬೋಗಾದಿ ಮೇನ್ ರೋಡನ್ನೇ ಇದು. ಈ ಕಡೆ ನಿಮಗ್ ತೋರ್ಸಿರ್ಲಿಲ್ಲ, ಸೊ ಹಂಗಾಗಿ ಈ ಸೈಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ರಿಂಗ್ ರೋಡ್ ಸರ್ಕಲ್ ಅಲ್ಲಿ ಏನಾರು ಸಿಗುತ್ತಾ ನೋಡ್ಬೇಕೀಗ ಮತ್ತೆ. ಇಲ್ಲೂ ಏನೂ ಇಲ್ಲ ಸರ್ಕಲ್ ಅಲ್ಲಿ. ಇನ್ನ ನೆಕ್ಸ್ಟ್ ರಿಂಗ್ ರೋಡ್ ಸರ್ಕಲ್ ಅಲ್ಲಿ ನೋಡೋಣ ಬಾ. ಓ, ಇಲ್ಲಿ ಚಾಟ್ಸ್ ಅದು.
ಅದು ನಾಲ್ಕು ಅಷ್ಟೇ.
ಇದು ಖಾಲಿ, ಇಲ್ಲೂ ಐತೆ ನೋಡಿ, ಇದು ಖಾಲಿ ಆಗಿದೆ. ಇದು ರಿಂಗ್ ರೋಡ್ ಸರ್ಕಲ್ ಇದು, ಏನಿಲ್ಲ ಇಲ್ಲೂ. ವಾಪಸ್ ವಾಪಸ್ ಯಾಕಡೆ ಹೋಗೋದು ಪ್ರೀತಿ ಈಗ?
ರೈಟು.
ರೈಟ್ ಹೋಗ್ಬಿಟ್ಟು ಏನ್ ಮಾಡ್ತೀಯಾ? ಏನ್ ಮಾಡ್ಲಿ ಹೇಳು ಬೇಗ.
ನಿನ್ನಿಷ್ಟವಾ?
ಈಗ ರಿಟರ್ನ್ ತಗೊಳ್ಳ, ಹೆಂಗೋಗ್ಲಿ ಹೇಳು.
ಸಾಕು ಇಷ್ಟೆ ನೋಡಿ.
ಫುಡ್ ಹುಡ್ಕೊಂಡು ಮರಿಮಲ್ಲಪ್ಪ ಕಾಲೇಜಿಂದ ಹೋಗ್ತಾ ಇದ್ವಿ. ಸ್ಕೂಲ ಕಾಲೇಜ್
ಎರಡು.
ಯಾವುದೇ ಕಾರಣಕ್ಕೂ ಸೋಮವಾರ ಬರಲ್ಲ ಪ್ರೀತು ನಾನು.
ಹಾಂ.
ಸೋಮವಾರ ಯಾವುದೇ ಕಾರಣಕ್ಕೂ ಬರಲ್ಲ Food Hunting ಗೆ, ಯಾಕಂದ್ರೆ ಸ್ಟ್ರೈಟ್ ಅಪ್ ಇತ್ತಾ
ಹಾಂ.
ಇರುವ ನಿಮಿಷ ನೋಡು, ಹಾರ್ನ್ ಮಾಡಿದ್ರು
ಓಕೆ, ಜ್ಞಾನ.
ಕುಡಿದ್ಬಿಟ್ಟಿರ್ತವೆ ಕೆಲವು, ಏನು ಮಾಡೋಕ್ಕಾಗಲ್ಲ. ನೋಡಿ ಏನೂ ಇಲ್ಲ. ಸೋಮವಾರ ಬಂದು ನಾವು ಹಸ್ಕೊಂಡು ಹೋಗಂಗೆ ಆಗ್ತೈತೆ, ಯಾಕಂತ ಗೊತ್ತಾಗ್ತಾ ಇಲ್ಲ. ಸೋಮವಾರ ಇನ್ನು ಯಾವುದೇ ಕಾರಣಕ್ಕೂ ಬರಲ್ಲ. ಇನ್ನು ಈ ಕಡೆ ಎಲ್ಲ ಎಷ್ಟು ಬ್ಯುಸಿ ಇರುತ್ತೆ ಗೊತ್ತಾ ಏರಿಯಾ. ಮತ್ತೆ ಅರಮನೆ ಸುತ್ತ ಬರ್ತಾ ಇದೀವಿ, ನೋಡೋಣ ಬನ್ನಿ.
City bus stand, city bus stand ಹತ್ರ ಸಿಗಲ್ಲ. ಬಟ್ ಆದ್ರೆ ಈಗ ಮನೆ ಹತ್ರ ಹೋಗ್ತಾ ಇದೀವಿ. ನೋಡೋಣ ಮುಂದಕ್ಕೆ ಯಾವ್ದಾದ್ರು ಏರಿಯಾಗಳು ಸಿಗುತ್ತಾ ಅಂತ ಸರ್ಚ್ ಮಾಡ್ತಾ ಇರೋದು. ಯಾವ್ದಾದ್ರು ಏರಿಯಾ ಸಿಕ್ಕಿದ್ರೆ ಸಾಕು ಅನ್ಸ್ತಾ ಐತಿ. ಏನು ಸಿಗ್ತಾ ಇಲ್ಲ, ನೋಡೋಣ. ಮತ್ತೆ ಸುಮಂಗಲಿ ಹತ್ರ ಸಿಗ್ತಾ ಇತ್ತು ಪ್ರೀತು, ಅವತ್ತೇನೋ ಬೇಗ ಕ್ಲೋಸ್ ಆಗಿತ್ತು ಅನ್ಸುತ್ತೆ. ನೋಡೋಣ ಈಗ ಇನ್ನೊಂದ್ಸರಿ ಹೋಗೋಣ ಸುಮಂಗಲಿ ಹತ್ರ. ಅದು ನಮ್ಗೆ ಸೋಮವಾರ ಮನೆಗೆ ಹೋಗಿ ಮಾಡ್ಕೊಂಡು ತಿನ್ನೋಷ್ಟು ಪೇಷನ್ಸ್ ಇಲ್ಲ ನಮ್ಗೆ. ಏನಾದ್ರೂ ಸಿಕ್ಕಿದ್ರೆ ಸಾಕು, ತಿನ್ಬಿಟ್ಟು ಹೋಗೋಣ ಅನ್ನಿಸ್ತೈತೆ. ಹೆಚ್ಚು ಕಮ್ಮಿ 12:30 ಆಯ್ತು. ಹುಡ್ಕಕ್ ಹಿಡ್ದು 11 ಗಂಟೆ ಕರೆಕ್ಟಾಗಿ ನಾವ್ ಅಲ್ಲಿ ಬಿಟ್ಟಾಗ 11, 11:15 ಆಗಿತ್ತು. ಇನ್ನ ಏನೂ ಸಿಕ್ಕಿಲ್ಲ, ಏನು ಇಲ್ಲ ಕಣೋ ಇವತ್ತು. ಎಂತ ಮಾಡೋದು ಪ್ರೀತಾ?
ಸುಮಂಗಲಿ ಸಿಲ್ಕ್ಸ್ ಇದು. ಲೆಫ್ಟ್ ತಗೋ, ಲೆಫ್ಟ್.
10 ಗಂಟೆ ತನಕ ಸಿಗೋದಾದ್ರೆ ನಮ್ಗೆ ಅಲ್ಲೇ ಸುತ್ತಮುತ್ತ ನಮ್ಮ ಏರಿಯಾಗಳಲ್ಲೇ ಸಿಗುತ್ತೆ. ಸಿಟಿ ಒಳಗಡೆ ಸಿಗ್ಬೇಕಲ್ವ ಪ್ರೀತಾ?
ಹ್ಮ್.
ಸಿಟಿ ಒಳಗಡೆ ಸಿಗದೆ ಇದ್ರೆ ಹೆಂಗೆ? ಮತ್ತೆ ಯಥಾಸ್ಥಿತಿ ಅದೇ ರೂಟಲ್ಲೇ ಹೋಗ್ಬೇಕು ಈಗ ಮತ್ತೆ. ಇಲ್ಲಿ ಎಂಥದ್ದು ಇಲ್ಲ, ಇಲ್ಲೂ ಇಲ್ಲ ಕಣೋ ಪ್ರೀತಾ. ಮುಂದೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬರೋಣ ಬಾ ನೋಡೋಣ. ಮುಂದೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬರೋಣ ಬಾ. ಇಲ್ಲೆಲ್ಲ ಸ್ವಲ್ಪ ಕಷ್ಟ, ಇಷ್ಟೊತ್ತಲ್ಲಿ ಬರಕ್ ಆಗಲ್ಲ ಇಷ್ಟೊತ್ತಲ್ಲಿ. ಈ ಸರ್ಕಲಲ್ಲೂ ಏನೂ ಇಲ್ಲ.
ಬಾ ಬಾ ಬಾ, ಲೆಫ್ಟ್.
ಹ್ಞೂ ಗೊತ್ತು, ನೋಡ್ತಾ ಇದೀನಿ ಬಾ. ಇದು ಹೆಂಗ್ ಹೋಗೋಣ ಅಂದ್ರೆ
ನೋಡು, ಆಟೋಗೆ ಎಷ್ಟು ಕ್ಯೂ ಇಲ್ಲಿ.
ಅಲ್ಲಿ ತಾನೇ ಇರುತ್ತೆ.
ಹ್ಞೂ, ಅಲ್ಲಿ ಒಯ್ದ ಅಲ್ಲಿ ಹೋಗಿ.
ನಾನು ಹೇಳಿದ್ದು ಹಿಂಗೆ ಹೋಗ್ಬೇಕು ಅಂತ. ಯೂ ಟರ್ನ್ ತಗೊಂಡೋಗೋಣ, ಹಿಂಗ್ ಹೋಗ್ಬಾರ್ದು, ಇದು ಒನ್ ವೇ. ಇವ್ ನೋಡಿ ಹೆಂಗ್ ಬರ್ತಾವ್ರೆ, ನಾವ್ ಹಿಂಗ್ ಹೋಗ್ಬಾರ್ದು ಅಂದ್ರೆ ಹಿಂಗ್ ಬರ್ತಾವ್ರ ನೋಡಿ ಹೆಂಗ್ ನಿಂತಿದ್ದಾವೆ.
ಸುಮ್ಮನೆ ಹತ್ತೋಗಿ ಕುಟ್ಕೊಬಿಡೋದು,
ಹಾ, ಹೋಗ್ ಕುತ್ಕೊಂಡ್ಬಿಟ್ಟ ಆಮೇಲೆ
ಮಲ್ಕೊಳ್ಳೋದು.
ಪ್ರಯೋಜನ ಏನು? ನೆಕ್ಸಸ್ ಮಾಲ್ ಕರ್ಕೊಂಡ್ ಬಂದವ್ರು ನೋಡಿ. ಹೋಗೋಣ, ಒಳಗಡೆ ಇರುತ್ತೆ ಫುಡ್ ಪ್ರೀತು.
ಫುಡ್ ಇರಲ್ಲ ಅನ್ಕೋತೀನಿ. ಮೂವಿ ಇರುತ್ತೆ, ಫುಡ್ ಇರಲ್ಲ.
ಎಂಟ್ರಿ ಇರುತ್ತಾ? ಎಂಟ್ರಿ ಇರುತ್ತಾ ಒಳಗಡೆ?
ಆಹಾ, ಕ್ಲೋಸ್ ಆಡಿದ್ರಲ್ಲ.
ಈ ಸರ್ಕಲ್ ಅಲ್ಲಿ ಏನಿಲ್ವಲ್ಲ. ಇವತ್ತು ಕೂಡ ಫುಡ್ ಏನೂ ಸಿಗಲಿಲ್ಲ. ಇದು ಸೇರಿ ಮೂರನೇ ಸರಿ ನಾವು ವಾಪಸ್ ಬಂದಿರೋದು ಫುಡ್ ಹಂಟಿಂಗಲ್ಲಿ. ಇವತ್ತಿಗೆ ಸೇರಿ ಮೂರನೇ ಸರಿ ಫುಡ್ ಎಲ್ಲೂ ಸಿಗ್ದಿರ ವಾಪಸ್ ಬಂದಿರೋದು. ಬೇಗನೆ ಹೋಗಿದ್ವಿ, ಆದರೂ ಏನೂ ಸಿಗಲಿಲ್ಲ. ಬೇಗ ಅಂದರೆ ನಾವು ವೆಹಿಕಲ್ ಬಿಟ್ಟಾಗ ಹೆಚ್ಚು ಕಮ್ಮಿ 11:15 ಆಗಿತ್ತು. ಅಲ್ಲೆಲ್ಲ ಸುತ್ಕೊಂಡು ಈಗ ಬರೋ ಅಷ್ಟರಲ್ಲಿ ಹೆಚ್ಚು ಕಮ್ಮಿ ಟೈಮ್ ಎಷ್ಟು ಬರುತ್ತೆ ಕರೆಕ್ಟಾಗಿ ನೋಡು,
12:34.
12:34ಕ್ಕೇ ಏನೂ ಸಿಗಲಿಲ್ಲ.
ನಾನು ನೀರು ಕುಡಿತಾ ಇದ್ದೀನಿ, ಅವ್ನು ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡವ್ರೆ. ನಂಗೆ ಊಟ ಬೇಡ, ಈಗ ಹೋಗಿ ಮಲಗ್ತೀನಿ. ನೀರು ಕುಡಿದ್ಬಿಟ್ಟು ಹಸ್ಕೊಂಡು ಇವತ್ತು ಹಸ್ಕೊಂಡು ಅಂತೇನಿಲ್ಲ, ಹೊಟ್ಟೆ ಹಸಿತಾ ಇಲ್ಲ, ತಿನ್ನೋ ಮೂಡ ಇಲ್ಲ, ಮೂಡೇ ಹೋಗ್ಬಿಡ್ತು, ಸುಸ್ತಾಯ್ತು. ಹೋಗಿ ಕೈ ಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗಿ ಮಲ್ಕೊಂಡ್ರೆ ಸಾಕಾಯ್ತು. ಎಷ್ಟು ಖುಷಿ ಆಯಿತು ಪ್ರೀತು. ಇಷ್ಟೊತ್ತಿನ ರಾತ್ರಿನಲ್ಲಿ ಪಿಜ್ಜಾ ತಿಂತಾ ಇದ್ದಾರೆ.
ಸ್ಮೆಲ್ಲೇ ಚಂದ.
ಛೀ, ಅಮ್ಮ.
ಸ್ಮೆಲ್ಗೆ ನಾನು ಇದಾಗಿದೆ.
ಛೀ, ಅಮ್ಮ. ಅದಕ್ಕೆ ಪಿಜ್ಜಾ ತರಿಸಿ ತಿಂತಾ ಇದ್ದೆ. ನಂಗೆ ಮಾಡ್ಕೊಡೋ ಪೇಷನ್ಸು ಇರಲಿಲ್ಲ, ತಿನ್ನೋ ಪೇಷನ್ಸು ಇಲ್ಲ. ಅದಕ್ಕೆ ಅವನಿಗೆ ತರಿಸ್ಕೊಟ್ರು ಅದು. ಇನ್ನೇನೇನು ಹಾಕ್ಬೇಕು ಪ್ರೀತ? ಆರಿಗೇನೋ ಏನು ಮತ್ತೆ ಖಾರ ತಿನ್ನೋದಿಲ್ಲ ಅಂತೀಯ, ಅಷ್ಟೊಂದು ಉದುರಿಸ್ಕೊಂಡಿದ್ಯಾ ಚಿಲ್ಲಿ ಫ್ಲೆಕ್ಸ್ನ? ಹ್ಞೂ, ಮನೆಯಲ್ಲಿ ಏನು ಮಾಡಿದ್ರು ಖಾರ ನಿನಗೆ. ಇಲ್ಲಿ ಮಾತ್ರ ಒಂದು ಮಣ ಖಾರ ಉದುರಿಸ್ಕೊಂಡಿದ್ಯಾ. ಅದ್ರ ಜೊತೆಗೆ ಮತ್ತೆ ಟೊಮೊಟೊ ಕೆಚಪ್ಪು.
ನನ್ನ ಫೇವ್ರೆಟ್ ಕೆಚಪ್.
ಇಲ್ಲ, ಅದನ್ನ ಯಾಕೆ ಹಾಕೊಂಡು ತಿಂತೀವಿ ಪಿತಾ? ಅದೇ ಸಾಕಾಗಿತ್ತಲ್ಲ ಪಿಜ್ಜಾ.
ನನಗೇನೇ ಇದ್ರೂ ಕೆಚಪ್ ಇರಬೇಕು.
ಹ್ಞೂ, ಕತೆ ಬಿಡು. ಓಕೆ ಪಿತಾ, ಬಿಸಿ ಐತಲ್ವಾ?
ಅವಂಗಿಲ್ಲ. ತಿನ್ನಮ್ಮ ಒಂದಾರು.
ನಾನು ತಿನ್ನಲ್ಲ.
ಏನು ವಿಡಿಯೋ ಮುಂದೆ ಹೇಳು.
ನಾನು ತಿನ್ನಲ್ಲ, ನಾನು ಚೀಸ್ ಹಾಕಿರ್ತಾರೆ ಅಂತ ತಿನ್ನಲ್ಲ ಅಷ್ಟು.